ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಭಿವೃದ್ಧಿಪಡಿಸಿದ ಪಂಚಮಿತ್ರ ವಾಟ್ಸಪ್ ಪೋರ್ಟಲ್ ಲೋಕಾರ್ಪಣೆಗೊಳಿಸಲಾಯಿತು. Kalburgi ನಗರದ ಜಿಲ್ಲಾ ಪಂಚಾಯತ್ ಹೊಸ ಸಭಾಂಗಣದಲ್ಲಿಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಭಿವೃದ್ಧಿಪಡಿಸಿದ ಪಂಚಮಿತ್ರ ವಾಟ್ಸಪ್ ಪೋರ್ಟಲ್ ಲೋಕಾರ್ಪಣೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಅಫಜಲ್ಪುರ ಶಾಸಕ MY Patil, ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ ಸೇರಿದಂತೆ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಮಾನ್ಯ RDPR ಸಚಿವರು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಪ್ರೋಗ್ರಾಮ್ ಮಾಡಿ ಪಂಚಮಿತ್ರ ಅಂತ ಒಂದು ವಾಟ್ಸಪ್ ಚಾಟ್ ಬೋರ್ಡ್ದು ಬಿಡುಗಡೆ ಮಾಡಿದ್ದಾರೆ. ಆ ಸರ್ವಿಸ್ ಬಿಡುಗಡೆ ಆಗಿದೆ. ಆ ವಿಷಯ ಬಗ್ಗೆ ಇವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ಈ ಪೋಸ್ಟರ್ ಬಿಡುಗಡೆದು ಮತ್ತು ಈ ಸರ್ವಿಸ್ ಬಗ್ಗೆ ಒಂದು ಮಾಹಿತಿ ಕೊಡಬೇಕಾದ್ರೆ ಇವತ್ತು ಒಂದು ಪ್ರೋಗ್ರಾಮ್ ಇಟ್ಟಿದ್ದೀವಿ. ಈ ಸಭೆಗೆ ಮಾನ್ಯ ಅಫಜಲ್ಪುರ ಶಾಸಕರು ಬರ್ತಾರೆ. ಸರ್, ತಮಗೆ ಇನ್ನೊಂದು ಸಲ ಸ್ವಾಗತ ಸರ್. ಮತ್ತು ಈ ಪ್ರೋಗ್ರಾಮ್ ಬಗ್ಗೆ ಒಂದು ಪ್ರಸ್ತಾವವಾಗಿ ಮಾತಾಡಬೇಕಾದ್ರೆ ತಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಗ್ರಾಮ ಪಂಚಾಯತ್ ಒಂದು ಸ್ಥಳೀಯ ಸಂಸ್ಥೆ ಇದೆ. ಸ್ಥಳೀಯ ಸಂಸ್ಥೆಯಲ್ಲಿ ನಮ್ಮದು ಕುಡಿಯೋ ನೀರು ಇರ್ಬೋದು, ಪರವಾನಗಿ ಇರ್ಬೋದು ಮತ್ತು ಭಾಳಷ್ಟು ಇಂಥ ಸೇವೆಗಳಿರ್ಬೋದು. ನಮ್ಮದು ಸ್ಥಳೀಯ ಸಂಸ್ಥೆದು ಒಂದು ದೊಡ್ಡ ಪಾತ್ರ ಆಗುತ್ತೆ. ನಮ್ಮ ದೇಶದಲ್ಲಿ ಸ್ಥಳೀಯ ಸಂಸ್ಥೆಯಲ್ಲಿ 73rd 74th amendment ನಂತರ 3 ಟೈರ್ ಸಂಸ್ಥೆ ಇದೆ: ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. ಈಗ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಭಾಳಷ್ಟು ನಾವು ಸರ್ವಿಸಸ್ ಕೊಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಆ್ಯಪ್ ನೋಡಿದ್ರೆ ಅಲ್ಲಿ ಎಲ್ಲ ಸರ್ವಿಸಸ್ಗಳದ್ದು ಪಟ್ಟಿ ಸಿಗತ್ತೆ. ಕುಡಿಯೋ ನೀರು ಇರ್ಬೋದು, ಸೆಪ್ಟೇಷನ್ ಇರ್ಬೋದು, ಪರವಾನಗಿ ಇರ್ಬೋದು, ಒಂದು ಕಟ್ಟಡ ಕಟ್ಟಬೇಕಾದ್ರೆ NOC ಇರ್ಬೋದು, ರೋಡ್ಸ್ ಇರ್ಬೋದು, ಬೀದಿ ದೀಪ ಇರ್ಬೋದು, ಇಂಥೆಲ್ಲ ವಿಷಯ ಬಗ್ಗೆ ನಾವು ಪಂಚಾಯತ್ ಕಡೆ ಹೋಗಿ ಸರ್ವಿಸಸ್ ಕೇಳ್ತೀವಿ. ಆದರೆ ಈ ನಿಟ್ಟಿನಲ್ಲಿ ಇನ್ನೊಂದು ಏನಾಗುತ್ತೆ, ಒಂದು ಜನರು ಮತ್ತು ಈ ಸ್ಥಳೀಯ ಸಂಸ್ಥೆ ಮಧ್ಯದಲ್ಲಿ ಒಂದು ಡಿಸ್ಟೆನ್ಸ್ ಆಗಬಾರ್ದು. ಅವರಿಗೆ ಸೇವೆಗಳು ಸಿಗಬೇಕಾದ್ರೆ ಅವರು ಪಂಚಾಯತ್ಗೆ ಹೋಗೋದು ಅವಶ್ಯಕತೆ ಇರಬಾರ್ದು. ಅವರ ಕೈಯಲ್ಲಿ ಇರುವ ಒಂದು ಬೇರೆ ಮೊಬೈಲ್ನಿಂದ ಅವರಿಗೆ ಸೇವೆಗಳು ಸಿಗಬೇಕು ಅಂತ ಆ ನಿಟ್ಟಿನಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕ ಒಂದು ಮಾದರಿ ಆಗಿದೆ. ಯಾಕಂದರೆ ಪಂಚತಂತ್ರ ಅಂತ ಪಂಚತಂತ್ರ 2.0 ಒಂದು ಸಾಫ್ಟ್ವೇರ್ ಇದೆ ವೆಬ್ಸೈಟ್ನಲ್ಲಿ. ಆ ಮುಖಾಂತರ ಭಾಳಷ್ಟು ಸರ್ವಿಸಸ್ ನಾವು ಆಲ್ರೆಡಿ ಕೊಡ್ತಾ ಇದ್ದೀವಿ. ಮೊದಲೇ 1.0 ಇತ್ತು, ಈಗ 2.0 ಇದೆ. That is a very wonderful software. ಅಲ್ಲಿ ಪಂಚಾಯತ್ ಎಲ್ಲ ವಿಷಯಗಳು ಇರ್ತಾವೆ. ನಮ್ಮ ಗ್ರಾಮ ಪಂಚಾಯತ್ ಭಾಳಷ್ಟು ಮಾಹಿತಿ ಇರ್ಬೋದು, ಕಟ್ಟಡದ ಮಾಹಿತಿ ಇರ್ಬೋದು, ಲೈಸೆನ್ಸ್ದು ಒಂದು ಟ್ಯಾಕ್ಸು ಮಾಹಿತಿ ಇರ್ಬೋದು, ಎಲ್ಲ ಮಾಹಿತಿಯಲ್ಲಿ ಭಾಳ ಚೆನ್ನಾಗಿದೆ. ಅದು ಬಹುಶಃ ಯಾವುದು ಬೇರೆ ಬೇರೆ ಕಡೆ ಇಲ್ಲ. ಸೊ ನಮ್ಮ ಕರ್ನಾಟಕ ಒಂದು ಮಾದರಿ ರಾಜ್ಯ ಆಗಿದೆ ಈ ನಿಟ್ಟಿನಲ್ಲಿ. ಆದರೆ ಪಂಚತಂತ್ರ 2.0 ಸರ್ವಿಸ್ ತಾವು ತಗೊಳ್ಬೇಕಾದ್ರೆ ಅದು ಭಾಳ ಸಹಜವಾಗಿರಬೇಕು, ಸುಗಮವಾಗಿರಬೇಕು. ಆಗೋಸ್ಕರ ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಕೆಲವೊಂದು ಕಡೆ ನಾವೀಗ ಸೋಷಿಯಲ್ ಮೀಡಿಯಾದ ಭಾಳ ಯೂಸ್ ಮಾಡ್ತಾ ಇದ್ವಿ. ನಾವು ಟ್ವಿಟರ್ನಲ್ಲಿ ಜನರು ಅವರು ದೂರು ಕೊಡ್ತಾರೆ, ಫೇಸ್ಬುಕ್ನಲ್ಲಿ ನೋಡ್ತಾರೆ, ಹೇಳ್ತಾರೆ. ಬಟ್ ವಾಟ್ಸಪ್ ಮುಖಾಂತರ ಭಾಳ ಸುಲಭವಾಗಿ ಅವ್ರಿಗೆ ಸರ್ವಿಸ್ ಬೇಕಾದರೆ ಇವತ್ತು ಸರ್ಕಾರ ಕಡೆಯಿಂದ ಪಂಚಮಿತ್ರ ಅಂತ ವಾಟ್ಸಪ್ ಚಾಟ್ ಬೋಟ್ ಒಂದು ಬಿಡುಗಡೆ ಆಗಿದೆ. ಆ ಮೊಬೈಲ್ ನಂಬರ್ ತಾವು ನೋಡ್ಬೋದು, 8277506000. ಈ ಮೊಬೈಲ್ ನಂಬರ್ ಯಾರು ಅವರ ಮೊಬೈಲಲ್ಲಿ ಸೇವ್ ಮಾಡಬಹುದು. It's a chat bot. Hi ಅಂತ ಮೆಸೇಜ್ ಹಾಕಿದರೆ ಎಲ್ಲ ಆಟೋಮೆಟಿಕ್ ಕ್ವೆಶನ್.
ಬಿಲ್ವ ಆಸ್ಪತ್ರೆ Kalburgi ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number 7420972719.